ಪ್ರಸ್ತುತ ಸಮಯದಲ್ಲಿ ಬೆಳೆಯುತ್ತಿರುವ ಜನಸಂಖ್ಯೆಯನ್ನು ಪೋಷಿಸಲು ಬೆಳೆ ಉತ್ಪಾದನೆಯನ್ನು ಹೆಚ್ಚಿಸುವುದು ಬಹಳ ಮುಖ್ಯ. ಇಳುವರಿಯನ್ನು ಹೆಚ್ಚಿಸಲು ಪ್ರತಿಯೊಬ್ಬ ರೈತನು ತನ್ನ ಕೈಲಾದಷ್ಟು ಪ್ರಯತ್ನಿಸುತ್ತಾನೆ. ಆದರೆ ಅವನ ಇಳುವರಿ ಮತ್ತೆ ಗುಣಮಟ್ಟವನ್ನು ಕಡಿಮೆ ಮಾಡುವ ಹಲವಾರು ಅಂಶಗಳಿವೆ. ಆದರೆ ಅದಕ್ಕಿಂತ ದೊಡ್ಡ ಶತ್ರು ಯಾರು ಎಂದು ನಿಮಗೆ ತಿಳಿದಿದೆಯೇ? ಬೆಳೆಗಳಿಗೆ ಬರುವ ರೋಗಗಳು. ಹೌದು, ಸರಿಯಾದ ಉತ್ತರ. ಪ್ರಪಂಚದಾದ್ಯಂತ ಅನೇಕ ರೋಗಗಳು 20ರಿಂದ 40% ಬೆಳೆ ಇಳುವರಿಯನ್ನು ಉಂಟು ಮಾಡುತ್ತವೆ ಎಂದು ತಿಳಿದರೆ ನಿಮಗೆ ಆಶ್ಚರ್ಯವಾಗುತ್ತದೆ. ಈ ಮರಣಾಂತಿಕ ರೋಗಗಳಿಂದ ಬೆಳೆಗಳನ್ನು ರಕ್ಷಿಸಲು ರೈತರು ವಿವಿಧ ಶಿಲೀಂಧ್ರನಾಶಕಗಳನ್ನು ಬಳಸುತ್ತಾರೆ. ಈ ಶಿಲೀಂಧ್ರನಾಶಕಗಳಲ್ಲಿ ಅತ್ಯಂತ ಪರಿಣಾಮಕಾರಿ, ವಿಶ್ವದಲ್ಲಿ ಮುಂಚೂಣಿಯಲ್ಲಿರುವ ಶಿಲೀಂಧ್ರನಾಶಕದ ರಾಸಾಯನಿಕ ವರ್ಗ ಟ್ರಯಜೋಲ್ಸ್. ಟ್ರಯಜೋಲ್ಸ್ನ ಉತ್ಪಾದನೆಯಲ್ಲಿ ಗೋದ್ರೇಜ್ ಪ್ರಮುಖ ಪಾತ್ರ ವಹಿಸುತ್ತದೆ. Adi Godrej Centre for Chemical Research and Development Centre ರೈತರಿಗೆ ಸೇವೆ ಸಲ್ಲಿಸಲು ನವೀನ ಮತ್ತು ವಿಶ್ವ ದರ್ಜೆಯ ಪರಿಹಾರಗಳನ್ನು ಅಭಿವೃದ್ಧಿಪಡಿಸುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ಹಲವು ವರ್ಷಗಳಿಂದ ಭಾರತದಲ್ಲಿ ಬೆಳೆ ಸಮಸ್ಯೆಗಳಿಗೆ ಉತ್ತಮ ಪರಿಹಾರಗಳನ್ನು ಒದಗಿಸಲು ನಾವು ನಮ್ಮ ಕೈಲಾದಷ್ಟು ಪ್ರಯತ್ನಿಸುತ್ತಿದ್ದೇವೆ. ಗೋದ್ರೇಜ್ ವಿಶ್ವದಾದ್ಯಂತ ಟ್ರೈಝೋಲ್ಸ್ ಪ್ರಮುಖ ತಯಾರಕರಲ್ಲಿ ಒಂದಾಗಿದೆ. ಆದರೆ ಟ್ರೈಝೋಲ್ಸ್ನ ವಿಶೇಷತೆ ಏನು? ಆಹಾರ ಸುರಕ್ಷತೆ ಮತ್ತು ಉತ್ಪನ್ನಗಳ ಗುಣಮಟ್ಟಕ್ಕೆ ಅಪಾಯವನ್ನು ಹೊಂದಿರುವ ಅನೇಕ ಬೆಳೆ ರೋಗಗಳಿಂದ ಅತ್ಯುತ್ತಮ ರಕ್ಷಣೆಯನ್ನು ಒದಗಿಸುವುದು ಟ್ರೈಝೋಲ್ಗಳ ವಿಶೇಷತೆಯಾಗಿದೆ. ಉದಾಹರಣೆಗೆ ಇದು ಬೂದಿ ರೋಗ, ಬೆಂಕಿ ರೋಗ, ಆಂಥ್ರಾಕ್ನಾಸ್, ಹಣ್ಣು ಕೊರಕ, ಆಪಲ್ ಸ್ಕ್ಯಾಬ್ ಇತ್ಯಾದಿ. ಹೌದು, ಟ್ರೈಝಾಲ್ಸ್ ತುಂಬಾ ಅದ್ಭುತವಾಗಿದೆ. ಟ್ರೈಝಾಲ್ಸ್ನ ಕ್ರಿಯೆಯ ವಿಧಾನವು ಡಿಮಿಥೈಲೇಷನ್ ಪ್ರತಿಬಂಧಕಗಳ ಮೇಲೆ ಅವಲಂಬಿಸಿರುತ್ತೆ. ಡಿಎಂಐ, ಡಿಮಿಥೈಲೇಷನ್ ಇನ್ಹಿಬಿಟರ್ಸ್, ವಿಶಾಲ ಶ್ರೇಣಿಯ ಶಿಲೀಂಧ್ರನಾಶಕವಾಗಿವೆ. ಅವು ವ್ಯವಸ್ಥಿತವಾಗಿ ಭೇದಿಸುತ್ತವೆ ಮತ್ತು ಗುಣಪಡಿಸುವ ಮತ್ತು ಗುಣಪಡಿಸುವ ಸಾಮರ್ಥ್ಯವನ್ನು ಹೊಂದಿವೆ. ಬೀಜಗಳು ಮೊಳಕೆಯೊಡೆದ ನಂತರ ಶಿಲೀಂಧ್ರ ಕೋಶಗಳು ಮತ್ತು ಅಂಗಗಳನ್ನು ನಾಶಪಡಿಸುವ ಮೂಲಕ ಅವು ಕಾರ್ಯನಿರ್ವಹಿಸುತ್ತವೆ. ಇದು ಬೆಳೆಯನ್ನು ಅನೇಕ ರೋಗಗಳಿಂದ ರಕ್ಷಿಸುತ್ತದೆ. ಹಾಗಾದ್ರೆ ಬನ್ನಿ, ನಿಮಗಾಗಿ ಪ್ರಸ್ತುತಪಡಿಸುತ್ತಿದ್ದೇವೆ ನಮ್ಮ ಟ್ರೈಸಾಲ್ ಟೈಟನ್ಸ್: ಬೆನ್ಬೋ, Control, Lark, Turnus, Vaccine, Billiards. Billiards ಒಂದು ವಿಶಾಲ ಶ್ರೇಣಿಯ ಶಿಲೀಂಧ್ರನಾಶಕವಾಗಿದ್ದು, ಇದು ಆಂಥ್ರಿಕ್ನಾಸ್, ಬೂದಿ ರೋಗ, ಪ್ರಾರಂಭಿಕ ಮತ್ತು ಕೊನೆಯ ಅಂಗಮಾರಿ, ಬೆಂಕಿ ರೋಗ ಮತ್ತು ಶೀತ್ ಬ್ಲೈಟ್ ರೋಗದಂತಹ ಪ್ರಮುಖ ಸೂಕ್ಷ್ಮ ಜೀವಿಗಳಿಂದ ಹರಡುವ ರೋಗಗಳ ವಿರುದ್ಧ ಹೋರಾಡುತ್ತದೆ. ಬಿಲಿಯರ್ಡ್ಸ್ನ ಕ್ರಿಯೆಯ ವಿಧಾನ: ತಡೆಗಟ್ಟುವಿಕೆ, ನುಗ್ಗುವಿಕೆ ಮತ್ತು ತಡೆಗಟ್ಟುವ ಪರಿಣಾಮಕಾರಿತ್ವ. ವ್ಯಾಪಕವಾಗಿ ಭೇದಿಸುವ ಶಿಲೀಂಧ್ರನಾಶಕಗಳು ಮತ್ತು ಕ್ಯೂಐ ಟ್ರೈಸಾಲ್ ಸಸ್ಯಗಳ ಮೇಲೆ ದಾಳಿ ಮಾಡುವ ವ್ಯವಸ್ಥೆಯ ಮೇಲೆ ದಾಳಿ ಮಾಡುತ್ತದೆ. ಬಿಲಿಯರ್ಡ್ಸ್ ದೀರ್ಘಕಾಲದವರೆಗೆ ರೋಗಗಳನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸುತ್ತದೆ ಮತ್ತು ಉತ್ತಮ ಗುಣಮಟ್ಟದ ಇಳುವರಿಯನ್ನು ಪಡೆಯಬಹುದು. ಆದ್ದರಿಂದ ಪ್ರಿಯ ರೈತರೇ, ನಿಮ್ಮ ಬೆಳೆಗಳನ್ನು ರಕ್ಷಿಸಲು ಅತ್ಯುತ್ತಮ ಟ್ರೈಝಾಲ್ ಉತ್ಪನ್ನಗಳನ್ನು ಬಳಸಿ. ಗೋದ್ರೇಜ್ನ ಟ್ರೈಝಾಲ್ ಟೈಟನ್ಸ್ ಅನ್ನು ಬಳಸಿ. ನಿಮ್ಮ ಬೆಳೆಗಳನ್ನು ರೋಗಗಳಿಂದ ರಕ್ಷಿಸಿ.